Praise the Lord. ದೇವರಿಗೆ ಮಹಿಮೆಯುಂಟಾಗಲಿ. ಕರ್ತನಲ್ಲಿ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಸಂದೇಶಕ್ಕಾಗಿ ಸ್ವಾಗತ. ವಾಕ್ಯ ಸಂದೇಶವನ್ನು ಕೇಳುತ್ತಿರುವ ನಿಮ್ಮೆಲ್ಲರನ್ನು ತಂದೆ ದೇವರು ಹೆಚ್ಚಾಗಿ ಆಶೀರ್ವದಿಸಲಿ. ಆತನ ಕೃಪೆ ಸದಾ ನಿಮ್ಮೆಲ್ಲರೊಂದಿಗಿರಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಸರ್ವ ಸೃಷ್ಟಿಕರ್ತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಭಾಗದಲ್ಲಿ ನಮ್ಮ ಜೊತೆಯಲ್ಲಿದ್ದು ಸತ್ಯದ ಆತ್ಮನ ಮುಖಾಂತರ ನಮ್ಮನ್ನು ನಡೆಸಿ ಆಶೀರ್ವದಿಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ನಂಬಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ಧ್ಯಾನ ಕರ್ತನನ್ನು ನಿರೀಕ್ಷಿಸುವ ಇವರು ನಿರ್ಭಾಗ್ಯರು. ಇದನ್ನು ಕೇಳಿ ನಿಮಗೆ ಆಶ್ಚರ್ಯ ಆಗುತ್ತಿರಬಹುದು. ಖಂಡಿತ ಆಶ್ಚರ್ಯ ಆಗಿರುತ್ತೆ. ಆತನನ್ನು ನಂಬಿರುವ ನಾವು ಧನ್ಯರು ಅಂತ ನಿಮ್ಮ ಮನಸ್ಸು ಹೇಳುತ್ತಿದೆ. ಹೌದು, ಅದು ನಿಜನೇ. ಆದರೂ ಯಾಕೆ ಸಿಸ್ಟರ್ ನೀವು ಈ ರೀತಿ ಹೇಳುತ್ತಿದ್ದೀರಾ, ಇದು ತಪ್ಪು ಅಲ್ವಾ ಅಂತ ನಿಮಗೆ ನನ್ನ ಮೇಲೆ ಕೋಪ ಬರುತ್ತಿರಬಹುದು. ಪ್ರಿಯರೇ, ಸಮಾಧಾನವಾಗಿ ಆಲಿಸಿರಿ. ಆತನಲ್ಲಿ ನಿರೀಕ್ಷೆಯಿಟ್ಟವರೆಲ್ಲರೂ ಅಲ್ಲ, ಕೆಲವರು ಮಾತ್ರ, ಕೆಲವರು ಮಾತ್ರ ನಿರ್ಭಾಗ್ಯರು. ಹಾಗಾದರೆ ಯಾಕೆ, ಯಾವ ಕಾರಣಕ್ಕಾಗಿ ಅಂಥವರು ನಾವು ಅಥವಾ ಅವರು ನಿರ್ಭಾಗ್ಯರು ಅಂತ ನೋಡೋಣ. ಅದಕ್ಕೂ ಮುಂಚೆ ಯೇಸು ಸ್ವಾಮಿಯನ್ನು ನಾವು ಯಾಕೆ ನಂಬಿದ್ದೀವಿ ಅಂತ ಫಸ್ಟು ನೋಡೋಣ. ಯೇಸುವನ್ನು ನೀವು ಯಾಕೆ ನಂಬಿದ್ದೀರಿ ಅಂತ ನಾವು ಜನರನ್ನು ಕೇಳುವುದಾದರೆ ಅವರಿಂದ ಬರುವ ಹಲವು ಉತ್ತರಗಳಲ್ಲಿ ಕೆಲವು ಈ ರೀತಿಯಾಗಿರುತ್ತದೆ. ನಮ್ಮ ತಂದೆ ತಾಯಿ ನಂಬಿದ್ದರು, ಅದಕ್ಕೆ ನಾನು ನಂಬಿದ್ದೇನೆ. ಆತನು ನನ್ನ ಕಷ್ಟವನ್ನು ಪರಿಹರಿಸಿದರು, ಆದ್ದರಿಂದ ನಂಬಿದ್ದೇನೆ. ಆತನು ನನ್ನನ್ನು ಗುಣಪಡಿಸಿದರು, ಅದರಿಂದ ನಂಬಿದ್ದೇನೆ.
ನಾನು ಪ್ರಾರ್ಥಿಸಿದ ಮೇಲೆ ಆತನು ನನ್ನ ಸಾಲ ತೀರಿಸಿದನು, ಅಥವಾ ಸಾಲ ತೀರಲು ಆತನು ಸಹಾಯ ಮಾಡಿದರು, ಅದಕ್ಕಾಗಿ ನಂಬಿದ್ದೇನೆ. ನನಗೆ ಮಕ್ಕಳಾಯಿತು, ಅದಕ್ಕಾಗಿ ನಂಬಿದ್ದೇನೆ. ನಾವು ಮನೆ ಕಟ್ಟಿದೆವು, ಅದಕ್ಕಾಗಿ ನಂಬಿದೆವು. ಮದುವೆಯಾಯಿತು, ಅದಕ್ಕಾಗಿ ನಂಬಿದೆವು. ಈ ರೀತಿಯಾದ ಉತ್ತರಗಳು ಬರುತ್ತೆ. ಮತ್ತೆ ಕೆಲವರು ಆತನೇ ನಮ್ಮ ರಕ್ಷಕ, ಆದದ್ದರಿಂದ ನಂಬಿದ್ದೇನೆ. ಆತನೇ ತಂದೆ ದೇವರ ಒಬ್ಬನೇ ಮಗನು, ಆತನು ಪಾಪಿಗಳಾದ ನಮಗಾಗಿ ತನ್ನ ಪ್ರಾಣವನ್ನು ಕೊಟ್ಟಾತನು, ಅದಕ್ಕಾಗಿ ಆತನನ್ನು ನಂಬಿದ್ದೇನೆ ಅಂತ ಹೇಳುತ್ತಾರೆ. ಪ್ರಿಯರೇ, ಇಲ್ಲಿ ಗಮನಿಸಿ, ಎರಡು ರೀತಿಯ ಹೇಳಿಕೆಗಳನ್ನು ನಾವು ನೋಡಿದೆವು. ಈ ಎರಡು ರೀತಿಯ ಜನಗಳು ಸಹಿತ ಇದ್ದಾರೆ. ಆತನನ್ನು ನಂಬಿರುವವರು, ಆತನನ್ನು ನಿರೀಕ್ಷಿಸುವವರು ಈ ಎರಡು ರೀತಿಯಾಗಿಯೂ ಸಹ ಇದ್ದಾರೆ. ಮೊದಲನೇದಾಗಿ ಲೋಕರೀತಿಯಿಂದ ಆತನನ್ನು ನಿರೀಕ್ಷಿಸುವವರು, ಎರಡನೆಯದಾಗಿ ಆತ್ಮೀಕ ರೀತಿಯಲ್ಲಿ ಆತನನ್ನು ನಿರೀಕ್ಷಿಸುವವರು. ಪ್ರಿಯರೇ, ಯಾಕೆ ನಾನು ಇದನ್ನು ಉದಾಹರಣೆಯಾಗಿ ಹೇಳಿದೆ ಅಂದರೆ, ಒಂದು ವಾಕ್ಯವಚನ ಓದೋಣ, ಆಗ ನಿಮ್ಮೆಲ್ಲರಿಗೂ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಒಂದನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ ಹದಿನೈದನೇ ಅಧ್ಯಾಯ ಹತ್ತೊಂಬತ್ತನೇ ವಚನ. ಒಂದನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ ಹದಿನೈದನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಈ ಜೀವಮಾನ ಕಾಲದ ಪೂರ್ತಿಗೆ ಈ ಜೀವಮಾನ ಕಾಲದ ಪೂರ್ತಿಗೆ ನಾವು ಕ್ರಿಸ್ತನಲ್ಲಿ ನಿರೀಕ್ಷೆ ಇಟ್ಟುಕೊಂಡದ್ದೇ ಹೊರತು ಮತ್ತೇನೂ ಇಲ್ಲದಿದ್ದರೆ ಎಲ್ಲ ಮನುಷ್ಯರಲ್ಲಿಯೂ ನಿರ್ಭಾಗ್ಯರೇ ಸರಿ. ಈ ವಾಕ್ಯ ಸ್ಪಷ್ಟವಾಗಿ ನಮಗೆ ತಿಳಿಸ್ಕೊಡ್ತಾ ಇದೆ, ಯಾರ್ಯಾರು ಈ ಜೀವಮಾನದ ಅವಶ್ಯಕತೆಗಳಿಗೆ ಮಾತ್ರ ಆತನಲ್ಲಿ ನಿರೀಕ್ಷೆ ಇಟ್ಟವರೇ ಅಂಥವರು ನಿರ್ಭಾಗ್ಯರು. ಅಂದರೆ ಈ ಜೀವಿತದಲ್ಲಿ ನಮಗೆ ಆಗಬೇಕಾದಂಥ ಮೇಲುಗಳಿಗೆ ಮಾತ್ರ ಆತನನ್ನು ನಿರೀಕ್ಷಿಸುವವರು ನಿರ್ಭಾಗ್ಯರು. ಪ್ರಿಯರೇ, ನಾವು ಆತನನ್ನು ನಂಬುವುದು, ಆತನನ್ನು ನಿರೀಕ್ಷಿಸುವುದು ನಿತ್ಯ ಜೀವಕ್ಕಾಗಿ. ಯೋಹಾನನು ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು, ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ಪ್ರಿಯರೇ, ಯೇಸು ಸ್ವಾಮಿಯನ್ನು ನಂಬುವ ನಮಗೆ ನಿತ್ಯ ಜೀವದ ನಿರೀಕ್ಷೆ ಇರಬೇಕು.
ಅದನ್ನು ಬಿಟ್ಟು ಈ ಜೀವಮಾನದ ಕಾಲದ ಒಂದು ಅಗತ್ಯತೆಗಳು, ಅವಶ್ಯಕತೆಗಳಿಗೆ ಮಾತ್ರ ಆತನನ್ನು ನಿರೀಕ್ಷಿಸುವವರು ನಿರ್ಭಾಗ್ಯರು ಅಂತ ಇಲ್ಲಿ ವಚನಗಳು ನಮಗೆ ತಿಳಿಸಲ್ಪಡ್ತಾ ಇದೆ. ನಾವು ನಿತ್ಯ ಜೀವದ ನಿರೀಕ್ಷೆಯಲ್ಲಿದ್ದೇವೆ. ಲೋಕದ ಅಂತ್ಯದಲ್ಲಿ ತಂದೆ ದೇವರು ಅಂದರೆ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ಬಂದು ನಮ್ಮೆಲ್ಲರನ್ನು ತನ್ನ ಜೊತೆಯಲ್ಲಿ ಪರಲೋಕ ರಾಜ್ಯಕ್ಕೆ ನಮ್ಮನ್ನು ಕರೆದುಕೊಂಡು ಹೋಗ್ತಾರೆ ಅನ್ನುವಂಥದ್ದೇ ನಮ್ಮ ದೊಡ್ಡ ನಿರೀಕ್ಷೆಯಾಗಿದೆ. ಈ ಲೋಕದಲ್ಲಿ ಆತನ ಹೆಸರಿನ ನಿಮಿತ್ತ ನಮಗೆ ಏನು ಸಿಕ್ಕಿದರೂ ಸರಿ, ಏನನ್ನು ಕಳೆದುಕೊಂಡರೂ ಸರಿ, ಆತನ ಮೇಲಿರುವ ನನ್ನ ನಂಬಿಕೆ ಎಂದಿಗೂ ಕುಂದಿ ಹೋಗುವುದಿಲ್ಲ ಎಂಬುವಂತಹ ದೃಢವಾದ ನಂಬಿಕೆ ಮತ್ತು ಪರಲೋಕದ ನಿರೀಕ್ಷೆ, ನಿತ್ಯ ಜೀವದ ನಿರೀಕ್ಷೆ ನಮ್ಮಲ್ಲಿ ಇರಬೇಕು. ಅದನ್ನು ಬಿಟ್ಟು ಬರೀ ಈ ಲೋಕದ ಅಗತ್ಯತೆಗಳಿಗೆ ನಾವು ಆತನನ್ನು ನಿರೀಕ್ಷಿಸುವುದಾದರೆ ನಾವು ನಿರ್ಭಾಗ್ಯರೇ ಸರಿ. ಶಾಶ್ವತವಾದ ನಿತ್ಯ ಜೀವಕ್ಕೆ ನಮ್ಮನ್ನು ಸೇರಿಸಲು ಯೇಸು ಕ್ರಿಸ್ತನಿಂದ ಮಾತ್ರ ಸಾಧ್ಯ. ಆತನನ್ನು ನಂಬುವ ನಾವು ಒಬ್ಬರಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು ಅಂತ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಆತನನ್ನು ನಂಬಿ ಜೀವಿಸುತ್ತಿರುವ ನಮಗೆ ಈ ಲೋಕದಲ್ಲಿ ನಾವು ಬಯಸುವಂಥದ್ದು ಸಿಕ್ಕಿದರೂ ಸರಿ, ಸಿಗದೆ ಹೋದರೂ ಸರಿ, ನಾವು ನಮ್ಮ ಜೀವಿತವನ್ನು ತಂದೆ ದೇವರ ಚಿತ್ತಕ್ಕೊಪ್ಪಿಸಿಕೊಟ್ಟು, ಅಪ್ಪ ತಂದೆಯೇ, ನನ್ನ ಜೀವಿತದಲ್ಲಿ ನಿನ್ನ ಚಿತ್ತ ಮಾತ್ರ ನೆರವೇರಬೇಕು ಅಂತ ಒಪ್ಪಿಸಿಕೊಟ್ಟದ್ದೇ ಆದಲ್ಲಿ ನಮ್ಮ ಜೀವಿತದಲ್ಲಿ ಆತನ ಚಿತ್ತ ಮಾತ್ರವೇ ನೆರವೇರ್ತಾ ಇರುತ್ತೆ. ಒಂದು ವೇಳೆ ನಾವು ಬಯಸಿದ್ದು ಆಗ ನಮ್ಮ ಜೀವಿತದಲ್ಲಿ ಸಿಗದೆ ಹೋದರೆ ನಾವು ಅರ್ಥ ಮಾಡ್ಕೋಬೇಕು, ಅದು ನಮ್ಮ ಜೀವಿತದಲ್ಲಿ ಸಿಗುವಂಥದ್ದು ತಂದೆ ದೇವರ ಚಿತ್ತವಲ್ಲ ಅಂತ. ಅಷ್ಟರ ಮಟ್ಟಿಗೆ ನಾವು ಆತನ ಮೇಲಿರುವ ಪ್ರೀತಿಯನ್ನು ಅನುಭವ ಸವಿದು ನೋಡಬೇಕು. ಅಷ್ಟರ ಮಟ್ಟಿಗೆ ನಮ್ಮನ್ನು ನಾವು ಆತನ ಮುಂದೆ ತಗ್ಗಿಸಿಕೊಂಡವರಾಗಿ ಜೀವಿಸಬೇಕು. ಯಾಕೆಂದರೆ ಆತನೇ ಆ ನಿತ್ಯ ಜೀವಕ್ಕೆ ಹೋಗುವಂತಹ ಬಾಗಿಲು. ಆದುದರಿಂದ ಯೇಸು ಕ್ರಿಸ್ತನ ಮೇಲಿರುವ ನಮ್ಮ ನಂಬಿಕೆ, ನಿರೀಕ್ಷೆ ಈ ಜೀವಮಾನ ಕಾಲದ ಪೂರ್ತಿಗೆ ಮಾತ್ರ ಇರದೆ ಆತನ ಮಕ್ಕಳಾಗಿರುವ ನಮಗೆ ನಿತ್ಯ ಜೀವಕ್ಕೆ ಹೋಗುವ ನಿರೀಕ್ಷೆ ಇರಬೇಕು.
ಪ್ರಿಯರೇ, ದೇವರು ಈ ವಾಕ್ಯ ಸಂದೇಶದಲ್ಲಿ ತಿಳಿಸಲ್ಪಟ್ಟ ಹಾಗೆ ನಿಮ್ಮೆಲ್ಲರ ಜೀವಿತದಲ್ಲಿ ನಡೆಸಲಿ. ಆತನನ್ನು ನಿರೀಕ್ಷಿಸುವ ನಿಮಗೆ, ನಮಗೂ, ನಿಮಗೂ ಎಲ್ಲರಿಗೂ ಪರಲೋಕ ರಾಜ್ಯಕ್ಕೆ ಹೋಗುವಂತಹ ಸೌಭಾಗ್ಯ ಸಿಗಲಿ. ದೇವರು ಈ ವಾಕ್ಯ ಸಂದೇಶವನ್ನು ನಿಮ್ಮೆಲ್ಲರ ಆತ್ಮೀಯ ಲಾಭಕ್ಕಾಗಿ ಆಶೀರ್ವಾದ ಮಾಡಲಿ. ಆತನ ಕೃಪೆ ಸದಾ ನಿಮ್ಮ ಜೊತೆ ಇರಲಿ. ಆಮೇನ್.